ಚಳ್ಳಕೆರೆ ಐದು ಎಕರೆ ಜಮೀನು ಇದು. Village to village forty feet road ಇದು. ಇದು ಮಣ್ಣಿನ ರೋಡು. ಒಂದು ಕಿಲೋಮೀಟ್ರ್ ಆಗುತ್ತೆ ಮೇಯ್ನ್ ರೋಡ್, ಟಾರ್ ರೋಡಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಇದು ರೋಡು. ಈ ರೋಡು ಹೀಗೇ ಹೀಗೆ ಹೋಗುತ್ತೆ ರೋಡ್, ಇದು ಬೇರೆ ಹಳ್ಳಿಗೆ ಹೋಗುತ್ತೆ. ಈ ಮಣ್ಣಿನ ರೋಡಿಗೆ ಕಾರ್ನರ್ಗೆ ಬರುತ್ತೆ ಇದು. ಐದು ಕಾಲು ಎಕರೆ ಬರುತ್ತೆ ಟೋಟಲ್ ಇದು. ಪ್ಯೂರ್ ರೆಡ್ ಸಾಯಿಲ್ ಇದು. ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ಒಂದು ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ ನೋಡಿರಿ. ಇದೇನು ಗ್ರೀನರಿ ಬರುತ್ತಾ, ಇದೆಲ್ಲನೂ ಜಮೀನೇ. ರೋಡ್ಗೆ ಇದೆ, ಕಾರ್ನರ್ ಪೀಸ್ ಇದು. ಎಲ್ಲ ಕಡೆ ಗ್ರೀನ್ ಇದೆ ನೋಡಿರಿ. ಅಲ್ಲಿಂದ ಈ ಇಲ್ಲೊಂದು ಕಾರ್ ಇದೆಯಲ್ಲ, ಈ ಕಾರ್ವರೆಗೂ ಲ್ಯಾಂಡು ಇದೆ. ಲ್ಯಾಂಡೆಲ್ಲ ಸ್ವಲ್ಪ ಖರಾಬು ಬರುತ್ತೆ. ಮೂಲೆಯಲ್ಲಿ ಸ್ವಲ್ಪ ಕಲ್ಲಿದೆ ಒಂಚೂರು, ಅದು ಖರಾಬು. ಗ್ರೀನ್ ಇದೆ, ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ಪ್ಯೂರ್ ರೆಡ್ ಸಾಯಿಲ್ ಇದೆ. ನೀವು ಅಡಿಕೆ ತೋಟ, ತೆಂಗು, ಬಾಳೆ, ಡ್ರ್ಯಾಗನ್ ಫ್ರೂಟ್ಸು ಏನು ಬೇಕಾದ್ರೂ ಮಾಡ್ಬೋದು ನೀವು. ಫುಲ್ ಬೌಂಡ್ರಿ ಇದೆ. ಇಲ್ಲಿಂದ ನದಿ ಕೇವಲ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ನದಿ ಇರೋದ್ರಿಂದ ಒಳ್ಳೆ ವಾಟರ್ ಸೋರ್ಸ್ ಇದೆ. ಬ್ಯಾಕ್ ವಾಟರ್ ಎಲ್ಲ ಚೆನ್ನಾಗಿರುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ, ಒಳ್ಳೆ ಲೊಕೇಶನ್ನು. ಊರ ಹತ್ರನೇ, ನಿಯರ್ ಊರಿದೆ ನೋಡಿರಿ. ಪಕ್ಕದಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಬೆಳೆಗಳು. ಇವರು ಬೆಳೆ ಇಟ್ಟಿಲ್ಲ, ಇವರು ರೈತರನ್ನೇ, ಹೊರಗಡೆ ಇದ್ದಾರೆ ಅಫಿಷಿಯಲ್ ಇವರು. ಇವರು ಜಮೀನು ಉಳುಮೆ ಮಾಡಿಲ್ಲ. ಪಕ್ಕದ ಜಮೀನಲ್ಲಿ ಬೆಳೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಇವ್ರು ಉಳುಮೆ ಮಾಡಿಲ್ಲ, ಆದ್ದರಿಂದ ನಿಮಗೆ ಮಣ್ಣು ಯಾವ ಥರ ಇದೆ ಅಂತ ನಿಮಗೆ ಡೌಟ್ ಇರ್ಬೋದು. ನೋಡಿ, ಇದೇ ಪಕ್ಕದ ಜಮೀನು, ಇದೇ ಪಕ್ಕದ ಜಮೀನು, ಇದೇ ಲ್ಯಾಂಡ್. ಈ ಕಡೆ ಇದು ನಾವು ತೋರಿಸ್ತಿರೋ ಲ್ಯಾಂಡ್ ಇದು ಐದು ಕಾಲು ಎಕರೆ. ಈ ಥರ ಇರುತ್ತೆ ಜಮೀನಿದು, ಈ ಥರ ಇರುತ್ತೆ ನೋಡಿರಿ. ಇವರು ತೊಗರಿ ಹಾಕ್ಬಿಟ್ಟಿದ್ದಾರೆ. ಈ ಥರ ಇರುತ್ತೆ ಜಮೀನಿದು. ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ, ಅದ್ಭುತವಾಗಿದೆ ಲ್ಯಾಂಡ್. ಪೂರ್ವ ಪಶ್ಚಿಮ ಇದೆ. ಇದು ಕಾರ್ನರ್ ಇದೆ. ಲ್ಯಾಂಡ್ ಎಲ್ಲಿಂದ ಎಲ್ಲಿವರೆಗಿದೆ ಅಲ್ಲಿವರೆಗೂ ಫುಲ್ ಕಾರ್ನರ್ ಬರುತ್ತದೆ. ಎಲ್ಲ ಕಾರ್ನರ್ ಬರುತ್ತದೆ. ಅದೇ ರೋಡು. ಅಲ್ಲಿ ದಾರಿಯಲ್ಲಿ ಒಂದು ಟೆಂಪೋ ಹೋಗುತ್ತೆ ನೋಡಿ, ಅದೇ ರೋಡು.